ಪ್ರೀತಿಯ ಬಂಧುಗಳೇ, ಇದೇ ರೀತಿ ಬದುಕಬೇಕು ಅನ್ನೋ ಆಸೆ ತಪ್ಪ? ಬೇರೆ ಬೇರೆ ಕೆಲಸಗಳಲ್ಲಿ ತೊಡಗಿಸಿಕೊಳ್ಬೇಕು, ಹೊಸ ಹೊಸ ಸ್ಥಳಗಳನ್ನು ನೋಡಬೇಕು, ಹೊಸ ಜನರೊಂದಿಗೆ ಬೆರಿಬೇಕು, ಹೊಸ ಭಾಷೆ ಹೊಸ ಸಂಸ್ಕೃತಿಗೆ ತೆರೆದುಕೊಳ್ಬೇಕು, ಈಗ ಮಾಡ್ತಿರೋ ವೃತ್ತಿಯನ್ನು ಬಿಟ್ಟು ಇನ್ನೊಂದು ವೃತ್ತಿ ಮಾಡಬೇಕು. ಹೀಗೆ ಪ್ರತಿಯೊಬ್ಬರಲ್ಲೂ ಏನೇನೋ ಆಸೆಗಳಿರ್ತವೆ. ಈ ಆಸೆಗಳು ತಪ್ಪಲ್ಲ, ಆದರೆ ಈ ಆಸೆಗಳನ್ನು ಕೊಲ್ಲುವುದು ತಪ್ಪು. ಅಯ್ಯೋ, ಈ ಜನ್ಮದಲ್ಲಿ ನನಗೆ ಇಷ್ಟ ಇಲ್ಲದೇ ಇರೋ ರೀತಿಯಲ್ಲಿ ಜೀವನ ನಡೆಸ್ತಿದ್ದೀನಿ, ಮುಂದಿನ ಜನ್ಮದಲ್ಲಿ ನನಗೆ ಇಷ್ಟ ಆಗೋ ರೀತಿಯಲ್ಲಿ ಬದುಕ್ತೀನಿ ಅಂತ ಅನ್ಕೊಂಡ್ರೆ ನಿಜವಾಗ್ಲೂ ಹೇಳ್ತೀನಿ, ನೀವು ಮೂರ್ಖರು. ಯಾರಿಗೆ ಗೊತ್ತು ಸ್ವಾಮಿ ಅದೆಲ್ಲ? ಈಗ ಬದುಕಿದ್ದೀವಿ, ಈಗಲೇ ನಮಗೆ ಪೂರ್ಣವಾಗಿ ತೃಪ್ತಿ ನೀಡುವಂಥ ಬದುಕನ್ನು ಬದುಕಬಹುದಲ್ವೇ? ಬಂಧುಗಳೇ, ನಾವು ಚಿಕ್ಕೋರಿದ್ದಾಗ ಅಥವಾ ನಮ್ಮ ಶಾಲೆಯಲ್ಲಿ ಕೇಳ್ತಿದ್ರು, ಮುಂದೆ ಏನಾಗಬೇಕು ಅಂತ ಆಸೆ. ಆಗ ನಾವೆಲ್ಲ ಏನೇನೋ ಹೇಳ್ತಿದ್ವಿ. ಅದರ ಪ್ರಕಾರ ಈಗ ಬದುಕ್ತಿದೀವಾ? ಈಗ ಮುಂದೆ ಅನ್ನೋದು ಹೋಗಿ ಮುಂದಿನ ಜನ್ಮ ಆಗ್ಬಿಟ್ಟಿದೆ. ಬಂಧುಗಳೇ, ಇದನ್ನ ವಿವರಿಸ್ತೀನಿ. ಅದಕ್ಕೂ ಮೊದಲು ನಮ್ಮ ಹಿರಿಯರ ಕೆಲವು ಉದಾಹರಣೆ ಕೊಡ್ತೀನಿ, ಕೇಳಿ. ಮತ್ತೊಮ್ಮೆ ಹುಟ್ಟುವುದಾದರೆ ಏನಾಗಿ ಹುಟ್ಟೋಕೆ ಇಷ್ಟಪಡ್ತೀರಾ? ಈ ಸರಳ ಪ್ರಶ್ನೆಯನ್ನ ನಮಗೆ ಯಾರಾದರೂ ಕೇಳಿದ್ರೆ ನಮ್ಮ ಉತ್ತರ ಏನಿರಬಹುದು? ನಾವು ಉತ್ತರ ನೀಡುವ ಮುಂಚೆ ಇದೇ ಪ್ರಶ್ನೆಗೆ ಕೆಲವು ಮಹಾನುಭಾವರು ನೀಡಿದ ಉತ್ತರಗಳನ್ನು ಕೇಳೋಣ. ಕೆಲ ವರ್ಷಗಳ ಹಿಂದೆ ಒಂದು ವಿಶ್ವವಿದ್ಯಾಲಯದ ಸಮಾರಂಭದಲ್ಲಿ ಮಾಜಿ ರಾಷ್ಟ್ರಪತಿಗಳು ದಿವಂಗತ ಎ ಪಿ ಜೆ ಅಬ್ದುಲ್ ಕಲಾಂ ರವರು ಭಾಗವಹಿಸಿ ಉಪನ್ಯಾಸ ನೀಡಿದರು. ಉಪನ್ಯಾಸದ ನಂತರ ವಿದ್ಯಾರ್ಥಿಗಳು ಕೇಳುತ್ತಿದ್ದ ಪ್ರಶ್ನೆಗಳಿಗೆ ಅವರು ಉತ್ತರ ನೀಡಿದ ಶೈಲಿ ಎಲ್ಲರನ್ನೂ ಕುರ್ಚಿಯ ತುದಿಯಲ್ಲಿ ಕುಳಿತುಕೊಳ್ಳುವಂತೆ ಮಾಡಿತು. ಆಗ ಒಬ್ಬ ವಿದ್ಯಾರ್ಥಿ ಕಲಾಂ ಅವರನ್ನ, ತಾವು ವಿಜ್ಞಾನಿಯಾಗಿದ್ದವರು, ಇಸ್ರೋದ ಅಧ್ಯಕ್ಷರಾಗಿದ್ದವರು, ಭಾರತವನ್ನು ರಾಕೆಟ್ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಮುನ್ನಡೆಸಿದವರು, ಭಾರತ ರತ್ನ ಪ್ರಶಸ್ತಿ ವಿಜೇತರು, ರಾಷ್ಟ್ರಪತಿಯಾಗಿ ಅಮೂಲ್ಯ ಸೇವೆ ಸಲ್ಲಿಸಿದವರು, ಈಗ ನಿಮಗೆ ಮತ್ತೊಮ್ಮೆ ಹುಟ್ಟಿ ಬರುವ ಅವಕಾಶವನ್ನು ಕೊಟ್ಟರೆ ನೀವು ಏನಾಗಿ ಹುಟ್ಟಲು ಬಯಸುತ್ತೀರಿ ಎಂದು ಪ್ರಶ್ನಿಸಿದರು. ಆಗ ಕಲಾಂರವರು ಉತ್ತರಿಸಲು ಒಂದು ಕ್ಷಣವೂ ಹಿಂದೆ ಮುಂದೆ ನೋಡಲಿಲ್ಲ. ತಕ್ಷಣವೇ ನಗು ನಗುತ್ತಾ, ನಾನು ಒಳ್ಳೆಯ ಮನುಷ್ಯನಾಗಿ ಹುಟ್ಟಲು ಬಯಸುತ್ತೇನೆ ಎಂದು ಉತ್ತರಿಸಿದರು. ಅಲ್ಲಿ ತುಂಬಿದ್ದ ಸಭಾಂಗಣದಲ್ಲಿ ಚಪ್ಪಾಳೆಯ ಸುರಿಮಳೆಯಾಯಿತು. ಆ ವಿದ್ಯಾರ್ಥಿ ಮತ್ತೊಮ್ಮೆ ಎದ್ದು ನಿಂತು, ಒಳ್ಳೆಯ ಮನುಷ್ಯನಾಗಿಯೇ ಹುಟ್ಟಬೇಕೆಂದು ಏಕೆ ಬಯಸುತ್ತೀರಿ ಎಂದು ಕೇಳಿದ. ಆಗ ಕಲಾಂರವರು, ನಾನು ಒಳ್ಳೆಯ ಮನುಷ್ಯನಾದರೆ ಮಾತ್ರ ಒಳ್ಳೆಯ ವಿಜ್ಞಾನಿಯಾಗಬಹುದು, ಒಳ್ಳೆಯ ರಾಷ್ಟ್ರಪತಿಯೂ ಆಗಬಹುದು ಎಂದಾಗ ಸಭಾಂಗಣದಲ್ಲಿ ಮತ್ತೆ ಚಪ್ಪಾಳೆಯ ಸುರಿಮಳೆಯಾಯಿತು. ಈಗ ಇನ್ನೊಂದು ಘಟನೆ. ಪೂಜ್ಯರಾದ ಸ್ವಾಮಿ ಚಿನ್ಮಯಾನಂದರವರು ಒಮ್ಮೆ ತಮ್ಮ ಉಪನ್ಯಾಸದಲ್ಲಿ ಹೇಳಿದ ಘಟನೆ ಇದು. ಒಬ್ಬ ಹಿರಿಯ ನ್ಯಾಯಾಧೀಶರಿದ್ದರು, ಒಳ್ಳೆಯ ಹೆಸರನ್ನು ಗಳಿಸಿದ್ದರು, ವೃತ್ತಿಗೂ ಹುದ್ದೆಗೂ ಗೌರವ ತಂದುಕೊಟ್ಟವರು. ಅವರ ನಿವೃತ್ತಿಯ ಸಮಯದಲ್ಲಿ ಅವರನ್ನು ಇದೇ ರೀತಿಯ ಪ್ರಶ್ನೆ ಕೇಳಲಾಯಿತು. ತಾವು ನ್ಯಾಯಾಧೀಶರಾಗಿ ಒಳ್ಳೆಯ ಸೇವೆ ಸಲ್ಲಿಸಿದ್ದೀರಿ, ತಮಗೆ ಮತ್ತೊಂದು ಅವಕಾಶ ಸಿಕ್ಕರೆ ಏನಾಗಬೇಕೆಂದು ಬಯಸುತ್ತೀರಿ ಎಂದು ಕೇಳಲಾಯಿತು.
ಆಗ ಅವರು ಹೇಳಿದ್ದು, ನಾನು ವೈದ್ಯನಾಗಲು ಬಯಸುತ್ತೇನೆ, ಏಕೆಂದರೆ ನಾನು ನ್ಯಾಯಾಧೀಶನಾಗಿ ಹಲವರಿಗೆ ಜೈಲು ಶಿಕ್ಷೆ ಮತ್ತೆ ಕೆಲವರಿಗೆ ಗಲ್ಲು ಶಿಕ್ಷೆ ವಿಧಿಸಿ ಪ್ರಾಣಾಪಾಯ ತಂದಿರಬಹುದು. ವೈದ್ಯನಾದರೆ ಹಲವರ ಪ್ರಾಣವನ್ನಾದರೂ ಉಳಿಸಬಹುದು ಎಂಬ ಬಯಕೆ. ಅದು ಅಲ್ಲದೆ ನನಗೆ ಬಾಲ್ಯದಿಂದಲೂ ಡಾಕ್ಟರ್ ಆಗಬೇಕೆಂಬ ಆಸೆ ಇತ್ತು. ಆದರೆ ಪರಿಸ್ಥಿತಿಗಳು ನನ್ನನ್ನು ನ್ಯಾಯಾಂಗಕ್ಕೆ ತಂದವು ಎಂದು ಹೇಳಿ ನಕ್ಕರು. ನಕ್ಕು ಸುಮ್ಮನಾಗಲಿಲ್ಲ. ನಿವೃತ್ತಿಯಾದ ನಂತರ ಹೋಮಿಯೋಪತಿ ವೈದ್ಯಶಾಸ್ತ್ರವನ್ನು ಅಧ್ಯಯನ ಮಾಡಿ ಕೆಲವು ವರ್ಷಗಳ ಕಾಲ ಡಾಕ್ಟರಿಕೆ ಮಾಡಿ ತಮ್ಮ ಆಸೆಯನ್ನು ಕಾರ್ಯರೂಪಕ್ಕೆ ತಂದರಂತೆ. ಹಾಗೆ ಇನ್ನೊಂದು ಘಟನೆ ಕೇಳುವುದಾದರೆ, ಭಾರತದ ಅಣುವಿಜ್ಞಾನ ಕ್ಷೇತ್ರದ ಹಿರಿಯ ಹುದ್ದೆಯಲ್ಲಿ ಸೇವೆ ಸಲ್ಲಿಸಿದ ಒಬ್ಬ ಮಹಾನುಭಾವರು ತಮ್ಮ ನಿವೃತ್ತಿಯ ನಂತರ ಶಾಲೆಯ ಸಂಗೀತ ಮಾಸ್ತರಾಗಿ ಮಕ್ಕಳೊಂದಿಗೆ ಕಾಲ ಕಳೆಯಬೇಕು ಎನ್ನುವುದು ಆಸೆ ಎನ್ನುತ್ತಿದ್ದರಂತೆ. ನಿವೃತ್ತಿಯ ನಂತರ ಸುಮಾರು ವರ್ಷ ಸಂಗೀತ ಕಲಿತರು. ಒಂದು ಶಾಲೆಯಲ್ಲಿ ಮಕ್ಕಳಿಗೆ ವಾರಕ್ಕೊಂದು ದಿನ ಸಂಗೀತ ಹೇಳಿಕೊಡುತ್ತಿದ್ದರಂತೆ. ಪ್ರೀತಿಯ ಬಂಧುಗಳೇ, ನಾವು ಯಾವುದೋ ಕೆಲಸ ಮಾಡ್ತಿದ್ದೀವಿ, ಅದರಿಂದ ನಮ್ಮ ಹೊಟ್ಟೆಪಾಡು ನಡೀತಿದೆ, ಅದಕ್ಕೆ ಅದನ್ನು ಬಿಡೋಕ್ಕಾಗಲ್ಲ. ಆದರೆ ನಮಗೆ ಇಷ್ಟ ಇರೋ ಕೆಲಸ ಮಾಡೋಕೆ ಸಮಯ ಎತ್ತಿಡೋದು ಕಷ್ಟ ಅಲ್ಲ ಅಲ್ವಾ? ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಮಗೆ ಬೇಕಾಗಿರೋ ಹೊಸ ಕೆಲಸ ಮಾಡೋಕೆ ಅಥವಾ ಹೊಸದನ್ನು ಓದೋಕೆ, ಹೊಸ ವಿದ್ಯೆ ಕಲಿಯೋಕೆ ಅಥವಾ ಇತರೆ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ನಮ್ಮ ಆಸೆಗಳನ್ನು ಈಡೇರಿಸ್ಕೊಳ್ಬಹುದು ಅಲ್ವಾ? ಅಂದರೆ ನಮಗೇನು ಮಾಡಬೇಕು? ಅದಕ್ಕಾಗಿ ಮುಂದಿನ ಜನ್ಮಕ್ಕಾಗಿ ಕಾಯಬೇಡಿ. ಈಗ ಈ ಕ್ಷಣ ಅದಕ್ಕಾಗಿ ಪ್ರಯತ್ನ ಪಡಿ, ಅದರಲ್ಲೇ ಜೀವಿಸಿ. ಆಗ ಅಲ್ಲಿ ಸಿಗೋ ತೃಪ್ತಿಗೆ ಸಮ ಬೇರೆ ಯಾವುದೂ ಇಲ್ಲ. ಈಗ ನಿಮಗೆ ನೀವೇ ಪ್ರಶ್ನೆ ಕೇಳ್ಕೊಳ್ಳಿ, ನಿಮಗೆ ಮತ್ತೊಂದು ಅವಕಾಶ ಸಿಕ್ಕರೆ ಏನಾಗಬೇಕು, ಏನಾಗೋಕೆ ಬಯಸ್ತೀರಾ, ಏನು ಕೆಲಸ ಮಾಡೋಕೆ ಇಷ್ಟಪಡ್ತೀರಾ? ಈಗ ನನಗೆ ಉತ್ತರ ಬೇಡ. ನಿಮ್ಮ ಕನಸಿನ ಕಡೆಗೆ ಇಂದಿನಿಂದ ನಿಮ್ಮ ಪ್ರಯತ್ನ ಏನು ಅದರ ಬಗ್ಗೆ ಯೋಚಿಸಿ. ಬಂಧುಗಳೇ, ನಾವು ಯೋಚಿಸಿ ಅದರ ಕಡೆ ನಿರಂತರವಾಗಿ ಪ್ರಯತ್ನಿಸಿದರೆ ಸಾಧ್ಯವಿಲ್ಲದ್ದು ಏನೂ ಇಲ್ಲ. ನಾವೆಲ್ಲರೂ ತುಂಬ ಒಳ್ಳೆಯವರು, ನಮ್ಮೆಲ್ಲರಿಗೂ ಒಳ್ಳೆಯದೇ ಆಗುತ್ತೆ. ಶುಭವಾಗಲಿ ನಿಮಗೆ.